So guys, B S N L ಕಡೆಯಿಂದ ಒಂದು ತುಂಬ ಇಂಪಾರ್ಟೆಂಟ್ ಅಪ್ಡೇಟ್ ಇದೆ. ಅದು ಕೇವಲ ಒಂದೇ ತಿಂಗಳಿಗೆ. ಅದೇನು ಅಂದರೆ ಫ್ರೀಡಮ್ ಪ್ಲಾನ್ ಅಂತ ಆ, ಈ ರೀಸೆಂಟ್ ಆಗಿ ಲಾಂಚ್ ಮಾಡಲಾಗಿದೆ. ಕೇವಲ ಆಗಸ್ಟಲ್ಲಿ ಮಾತ್ರ ಇರುತ್ತೆ. ಸೊ ಫ್ರೀಡಮ್ ಪ್ಲಾನ್ ಅಲ್ಲಿ ಏನಿದೆ, ಕೇವಲ ಒಂದು ರೂಪಾಯಿದಲ್ಲಿ ನೀವು ಪ್ರತಿ ದಿವಸ ಎರಡು ಜಿ ಬಿ ಡೇಟಾನ ಪಡಿಬಹುದು, ರೈಟ್? ಸೊ ಅದರ ಕಂಪ್ಲೀಟ್ ಡೀಟೇಲ್ಸ್ ಏನು ಅಂತ ವೆಬ್ಸೈಟ್ನಲ್ಲಿ ಹೋಗ್ಬಿಟ್ಟು ನಾನು ನಿಮ್ಗೆ ತೋರಿಸ್ತೀನಿ, ಬಿ ಎಸ್ ಎನ್ ಎಲ್ ವೆಬ್ಸೈಟ್ನಲ್ಲಿ. ಸೊ ಕೇವಲ ಇದು ಒಂದು ತಿಂಗಳಿಗೆ ಮಾತ್ರ ಇರೋದು. ಸೊ ಅದಕ್ಕೋಸ್ಕರ ಏನೆಲ್ಲ ಫುಲ್ ಡೀಟೇಲ್ಸ್ ಈ ಒಂದು ಫ್ರೀಡಮ್ ಪ್ಲಾನ್ ಅಲ್ಲಿ ಇದೆ ಅನ್ನೋದು, ಟರ್ಮ್ಸ್ ಅಂಡ್ ಕಂಡೀಷನ್ ಏನು ಅನ್ನೋದು ಫುಲ್ ಡೀಟೇಲ್ಸ್ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ವಿಡಿಯೋ ಎಂಡ್ವರೆಗೂ ನೋಡ್ತಾ ಇರಿ.
ಸೊ ಗೈಸ್, ಇಲ್ಲಿ B S N L official ವೆಬ್ಸೈಟಲ್ಲಿ ಬಂದಾಗ ನೋಡ್ಬೋದು ನೀವು ಇಲ್ಲಿ ಆಜಾದಿ ಕಾ ಪ್ಲಾನ್ ಅಂದ್ಬಿಟ್ಟು in just one rupees for unlimited freedom. ಅಂದರೆ ಇದರಲ್ಲಿ ಏನಿದೆ, ಒಂದು ರೂಪಾಯಿ ರೀಚಾರ್ಜ್ ಮಾಡಿದ್ರೆ. ಬಟ್ ಫಸ್ಟ್ ಆಫ್ ಆಲ್ ಇನ್ನೊಂದು ಜ್ಞಾಪಕ ಇಟ್ಕೊಳ್ಳಿ, ಇದು ಯಾರಿಗೆ ಅಪ್ಲಿಕೇಬಲ್ ಆಗುತ್ತೆ ಅಂದರೆ ನ್ಯೂ ಯೂಸರಿಗೆ ಮಾತ್ರ. ನ್ಯೂ ಯೂಸರ್ ಅಂದರೆ ಹೊಸ ಯಾರು ಸಿಮ್ ತೊಗೊತಾರೆ ಬಿ ಎಸ್ ಎನ್ ಎಲ್ದು, ಅವ್ರಿಗೆ ಮಾತ್ರ ಇದು ಅಪ್ಲಿಕಬಲ್ ಆಗುತ್ತೆ. Already B S N L use ಮಾಡ್ತಿರೋರ್ಗೆ applicable ಆಗೋದಿಲ್ಲ. Applicable for only new users, right? So ಹಾಗಿರಬೇಕಾದ್ರೆ ಇದು ಆಫರ್ ವ್ಯಾಲಿಡಿಟಿ ಬಂದ್ಬಿಟ್ಟು ಆಗಸ್ಟ್ ಒಂದನೇ ತಾರೀಕಿನಿಂದ ಹಿಡಿದು ಮೂವತ್ತೊಂದನೇ ತಾರೀಕಿನವರೆಗೂ ಇರುತ್ತೆ. ಅಂದರೆ ಈ ತಿಂಗಳು ಕಂಪ್ಲೀಟ್ ಏನು ನೀವು ಯಾವಾಗಲೂ ತೊಗೊಂಡ್ರು ಕೂಡ ರೀಚಾರ್ಜ್ನ ಒಂದು ರೂಪಾಯಿ ಮಾಡಿಸಿದ್ರೆ ನೀವು ಅದರಲ್ಲಿ ಏನೇನು ಸಿಗುತ್ತೆ ನಿಮಗೆ ಅನ್ನೋದನ್ನು ಇಲ್ಲಿ ನೋಡ್ಬೋದು. B S N L freedom offer ಅಂತ ಇದೆ. ಇಲ್ಲಿ ನೋಡುವ, get two G B per day, two G B high speed data per day ಇರುತ್ತೆ. ಅನ್ಲಿಮಿಟೆಡ್ ವಾಯ್ಸ್ ಕಾಲ್ ಮತ್ತು hundred S M S per day free ಇರುತ್ತೆ. ತರ್ಟಿ ಡೇಸ್ ವ್ಯಾಲಿಡಿಟಿ ಇರುತ್ತೆ. ತರ್ಟಿ ಡೇಸ್ ವ್ಯಾಲಿಡಿಟಿ ಇರುತ್ತೆ. ಅಫ್ಕೋರ್ಸ್ ನಿಮಗೆ ಏನು ಫ್ರೀ ಸಿಮ್ ಸಿಕ್ಕೇ ಸಿಗುತ್ತೆ. ಅಂದರೆ ನೀವು ಫಿ ಸಿಮ್ ಏನು ತೊಗೊಳಕ್ಕೆ ಹೋಗ್ತೀರ, ಅವಾಗ ಫ್ರೀ ಸಿಮ್ ಇರುತ್ತೆ. ನೀವು ಕೇವಲ ಒಂದೇ ರೂಪಾಯಿ ರೀಚಾರ್ಜ್ ಮಾಡಿದ್ರೆ ಅದರಲ್ಲಿ ಏನು ಪರ್ ಪರ್ ಡೇ ಏನಿದೆ ಟೂ ಜಿ ಬಿ ಡೇಟಾ ಸಿಗುತ್ತೆ, ಹೈ ಸ್ಪೀಡ್ ಡೇಟಾ. ಆ್ಯಂಡ್ ಅದಾದಮೇಲೆ ಏನಿದೆ, ಅನ್ಲಿಮಿಟೆಡ್ ವಾಯ್ಸ್ ಕಾಲ್ ಇರುತ್ತೆ. ಆಮೇಲೆ S M S hundred hundred S M S free thirty days. ಅಂದರೆ ಇದು ಆಗಸ್ಟ್ ತಿಂಗಳು ಮುಗಿಯೋವರೆಗೂ ಈ ಒಂದು ಆಫರ್ ಏನೇ ನಿಮಗೆ ಅಪ್ಲಿಕಬಲ್ ಇರುತ್ತೆ. ಸೊ ಇಲ್ಲಿ ಕೆಳಗಡೆ ನೋಡ್ಬೋದು, applicable for only new user ಅಂತ ಇದೆ. ಸೊ ಓಕೆ, ಸೊ ನೀವು ಹತ್ತಿರದ B S N L centre ಏನಿರುತ್ತೆ ಅಲ್ಲಿ ಹೋಗಿ ತೊಗೋಬೋದು ಏನೋ, ಅಥವಾ ಏನು ಸಿ ಎಸ್ ಸಿ ಸೆಂಟರ್ ಏನಿರುತ್ತೆ ಅಲ್ಲಿ ಹೋಗ್ಬಿಟ್ಟು ನೀವು ಬಿ ಎಸ್ ಎನ್ ಎಲ್ನ ಇಶ್ಯೂ ಮಾಡ್ಬೋದು. ರಿಟೇಲರ್ ಏನಿರುತ್ತೆ, ಲೈಕ್ ಏನು ರಿಟೇಲರ್ಸ್ ಕೂಡ ಸೇಲ್ ಮಾಡ್ತಾ ಇದ್ದಾರೆ ಇವಾಗ. ಲೈಕ್ ಇಲ್ಲೆಲ್ಲೋ ರೀಚಾರ್ಜ್ಗಳೆಲ್ಲ ಮಾಡ್ತಾ ಇರ್ತಾರೆ ಅಥವಾ ಮೊಬೈಲ್ ಶಾಪ್ಸ್ಗಳೇನಿರುತ್ತೆ ಅಲ್ಲಿ ಅವರು ಕೂಡ G B S N L ಸಿಮ್ಸ್ಗಳನ್ನ sale ಮಾಡ್ತಾ ಇದ್ದಾರೆ. ಪ್ರೀಪೇಯ್ಡ್ ಸಿಮ್ಗಳಿದು. ಸೊ ಪ್ರೀಪೇಯ್ಡ್ ಸಿಮ್ನ ನೀವು ತೊಗೊಂಡು ಯೂಸ್ ಮಾಡಿದ್ರೆ ಇದರಲ್ಲಿ ಏನಿದೆ, ಒಂದು ರೂಪಾಯಲ್ಲಿ ನೀವು unlimited freedom for thirty days ನೀವು ಪಡಿಬೋದು ಗೈಸ್. ಓಕೆ, ಸೊ ಇದೊಂದು ಬಿ ಎಸ್ ಎನ್ ಎಲ್ ಕಡೆಯಿಂದ ಚಿಕ್ಕ ಅಪ್ಡೇಟು. ನೀವು ಹೊಸ ಸಿಮ್ನ ತೊಗೊತಾ ಇದ್ದರೆ ಬಿ ಎಸ್ ಎನ್ ಎಲ್ದು ಹೀಗೆ ತೊಗೊಂಡು ಈ ಒಂದು ತಿಂಗಳಲ್ಲಿ ಒಂದೇ ರೂಪಾಯಿ ರೀಚಾರ್ಜ್ ಮಾಡಿ ಪ್ರತಿ ತಿಂಗಳು ಎರಡು ಜಿ ಬಿ ಹೈ ಸ್ಪೀಡ್ ಡೇಟಾನ ಪಡಿಬಹುದು ಗೈಸ್. ಓಕೆ, I hope ಈ ಒಂದು ಇನ್ಫಾರ್ಮೇಟಿವ್ ನಿಮಗೆ ಇನ್ಫಾರ್ಮೇಷನ್ ಇನ್ಫಾರ್ಮೇಟಿವ್ ಅನಿಸಿದೆ ಅನ್ಕೊಂತೀನಿ. ಅನಿಸಿದರೆ hit the like button, share the video, subscribe to the channel. ಮತ್ತೆ ಸಿಗೋಣ ಒಂದು ಯೂಸ್ಫುಲ್ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.